ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಬಗಲೂರು ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜಯಂತ್ಯೋತ್ಸವ ಅಂಗವಾಗಿ ಮಹಾನಾಯಕ ಪ್ರೀಮಿಯರ್ ಲೀಗ್ ಸೀಸನ್ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಲಾಗಿತ್ತು. ನಿನ್ನೆ ನಡೆದ ಫೈನಲ್ ಪಂದ್ಯದಲ್ಲಿ ಕಾಟೇರ ಲಯನ್ಸ್ ಹಾಗೂ ಎಲ್ವನ್ ರಾಮ್ ಪಂದ್ಯದ ನಡುವೆ ನೇರ ಹಣಾಹಣಿ ಜರುಗಿದೆ. ಮೊದಲು ಎಲ್ವನ್ ರಾಮನ್ಸ್ ಬ್ಯಾಟಿಂಗ್ ಮಾಡಿ ಹತ್ತು ಓವರ್ನಲ್ಲಿ ಅರವತ್ತ ಆರು ರನ್ ಕಲೆ ಹಾಕಲಾಗಿದೆ. ನಂತರ ಬ್ಯಾಟಿಂಗ್ ಮಾಡಿದ ಕಾಟೇರ ಲಯನ್ಸ್ ಏಳು ಓವರ್ ಒಂದು ಬಾಲ್ನಲ್ಲಿ ಅರವತ್ತ ಒಂಬತ್ತು ರನ್ ಕಲೆ ಹಾಕುವ ಮೂಲಕ ಪ್ರಥಮ ಬಹುಮಾನ ಜಯಗಳಿಸಿದ್ದು, ಎಂಪಿಎಲ್ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಸರಣಿ ಶ್ರೇಷ್ಠ ಹಾಗೂ ಅತಿ ರನ್ ಗಳಿಸಿದ ಆಟಗಾರರು ಆದ ಸುನಿಲ್ ಬೋವಿ ಪಡೆದಿದ್ದಾರೆ. ಅತಿ ಹೆಚ್ಚು ವಿಕೆಟ್ ಪಡೆಯುವ ಮೂಲಕ ಅತ್ಯುತ್ತಮ ಬೌಲರ್ ಆದ ರಾಜು ಮಳ್ಳಿ ಪಡೆದಿದ್ದಾರೆ. ಪ್ರಥಮ ಬಹುಮಾನವನ್ನ ಸಿಂದಗಿ ಕ್ಷ- ಮತಕ್ಷೇತ್ರದ ಶಾಸಕರು ಆದ ಶ್ರೀ ಅಶೋಕ ಮನಗೂಳಿ ಅವರು ಐವತ್ತ ಒಂದು ಸಾವಿರ ರೂಪಾಯಿ ಹಾಗೂ ದ್ವಿತೀಯ ಬಹುಮಾನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ವಿಠೋಬ ಮಾಗಣಗೇರಿ ಅವರು ಇಪ್ಪತ್ತ ಐದು ಸಾವಿರ ರೂಪಾಯಿಯನ್ನ ಕೊಡಲಾಗಿದೆ. ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದ ತಂಡಕ್ಕೆ ಟ್ರೋಫಿ ವಿತರಣೆ ಮಾಡಿದ ಕಲಬುರಗಿ ದೈಹಿಕ ಶಿಕ್ಷಕರು ಆದ ದವಲ ಸಾಬ್ ಜಮಾದರ್ ಹಾಗೂ ಆರಕ್ಷಕರು ಆದ ಗಾಲಿಬ ಸಾಬ್ ಮುಲ್ಲಾ ಅವರಿಂದ ವಿತರಣೆ ಮಾಡಲಾಗಿದೆ. ವಿಜಯಪುರ ಜಿಲ್ಲಾ ಡಿಎಸ್ಎಸ್ ಸಂಚಾಲಕರು ಹಾಗೂ ಆಲಮೇಲ ಭೂ ನ್ಯಾಯ ಮಂಡಳಿ ಸದಸ್ಯರು ಆದ ಧರ್ಮರಾಜ್ ಎಂಟಮಾನ ಅವರು ಎಂಪಿಎಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ನೇತೃತ್ವದಲ್ಲಿ ಜರುಗಿದೆ. ಇದೇ ಸಂದರ್ಭದಲ್ಲಿ ಜೆರ್ಸಿ ವಿತರಕರು, ಟ್ರೋಫಿ ವಿತರಕರು ಹಾಗೂ ಗ್ರಾಮದ ಮುಖಂಡರು, ಕ್ರೀಡಾ ಅಭಿಮಾನಿಗಳು ಪಾಲ್ಗೊಂಡಿದ್ದರು.